ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಎಲ್ಲರಿಗೂ ಶುಭೋದಯ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಹೆಂಗಿದೆ ದಿನಾಲೂ ನೋಡ್ತಾ ಇದ್ದೀರಾ, ಭಾಳ ಇಷ್ಟಪಡ್ತಾ ಇದ್ದೀರಾ, ಭಾಳ ಒಳ್ಳೆ ಒಳ್ಳೆ ಕಮೆಂಟ್ಸು ಮಾಡ್ತಾ ಇದ್ದೀರಾ, ಭಾಳ ನಿಮ್ಗೆ ಧನ್ಯವಾದ. ಇವತ್ತಿನ ವ್ಲಾಗ್ ಒಳಗೆ ನಾನು ಏನೇನು ಮಾಡ್ತೀನಲ್ಲ ನೋಡ್ಕೊಂಬರೋಣ ಬರ್ರಿ. ಶರಣು ಬೇಗ ಕಾಲೇಜಿತ್ತು, ಅವನು 7:30ಗೆ ಹೋದ ಇವತ್ತು. ಡಬ್ಬ ಅದು ತೊಗೊಂಡು ಸಾಯಂಕಾಲ 5 ಗಂಟೆಗೆ ಬರ್ತಾನಂತ. ಆಮೇಲೆ ಸಮೃದ್ಧಿಯಿಂದ ಈಗ ಸ್ವಲ್ಪ ರಜೆ ಇದಾವೆ, ಆಮೇಲೆ ಕ್ಲಾಸಸ್ ಪೋಸ್ಟಿಂಗ್ ಇರ್ತದೆ ಅವಳ್ದು, ಇವ್ರ ಜೊತೆ ಹೋದ್ಲವಳು. ಮತ್ತು ಅವ್ರು ಮತ್ತು 12, 12:30, 1 ಗಂಟೆ ಸುಮಾರು ಕರ್ಕೊಂಬರ್ತೀನಿ ಅಂದಿದ್ದಾರೆ ಸಮೃದ್ಧಿಗೆ. ಆಮೇಲೆ ನಾನು ಎಲ್ಲ ತಿಂಡಿ ಅದು ಆಯಿತು, ಮಂಜುಳನು ತಿಂಡಿ ಮಾಡಿದ್ಲು, ಎಲ್ಲ ಕೆಲಸನೂ ಮಾಡ್ತಾಯಿದ್ದಾಳೆ, ನಾನು ಮಾಡಿದೆ. ನಿಮ್ಮದೆಲ್ಲ ಕೆಲಸ ಆಯ್ತೇನಿಲ್ಲ ಇನ್ನೂ? ನೀವೇನು ಮಾಡ್ತಾಯಿದ್ದೀರಾ? ಹಾಂ, ಬಿಸಿಲಂತೂ ಭಾಳ ಇದೆ ಅಲ್ರಿ, ಏನೇನು ಮಾಡ್ತಾಯಿದ್ದೀರಾ ಈ ಬಿಸಿಲಾಗ? ಇವತ್ತು ನಮ್ಮ ಮನೆಗೆ ಯಾರು ಬರ್ತಾಯಿದ್ದಾರೆ ಗೊತ್ತಾ? ನಮ್ಮ ಮನೆಯವರ ವೈನಿಯವರು. ವೈನಿಯವರು ಅಂತಂದ್ರೆ ನಮ್ಮ ಮನೆಯವರ ದೊಡ್ಡ ಅಣ್ಣ ಅದಾರಲ್ಲ, ಅವರ ಹೆಂಡತಿ. ಅಂದರೆ ನಾನು ಅಕ್ಕ ಅಕ್ಕ ಅಂತೀನಿ ಅವರಿಗೆ. ಭಾಳ ನಮ್ಮ ಸಲುವಾಗಿ, ನಮ್ಮ ಮನೆಯವ್ರ ಸಲುವಾಗಿ ಎಲ್ಲ ಭಾಳ ನಮ್ಮ ಅಕ್ಕ ಭಾಳ ಕಷ್ಟಪಟ್ಟ ಎಲ್ಲ ಭಾಳ ನಮ್ಮ ಸಲುವಾಗಿ ಮಾಡಿದಾರೆ ಅವ್ರು. ನಮ್ಮ ಮನೆಯವ್ರಂದ್ರೆ ನಮ್ಮ ಅಕ್ಕಾಗ ಭಾಳ ಅಂದ್ರೆ ಭಾಳ ಪ್ರೀತಿ. ಅಂದ್ರೆ ಮದುವೆಯಾಗಿ ಅಕ್ಕ ಎಲ್ಲ ಬಂದಾಗ ಭಾಳ ನಮ್ಮ ಮನೆಯವರೆಲ್ಲ ಚಿಕ್ಕವರೇ ಇದ್ರಂತ, ಶರಣ ಈಗ ಅದಾನಲ್ಲ ಆ ಏಜ್ದವ್ರು ಇದ್ರಂತ. ಆವಾಗ ಎಷ್ಟು ಪ್ರೀತಿ ಮಾಡ್ತಿದ್ರು ನಮ್ಮ ಅಕ್ಕ ಅವರಿಗೆಲ್ಲ, ಎಷ್ಟು ಪ್ರೀತಿಯಿಂದ ಬಡಿಸೋದು ಮಾಡೋದು, ಅವ್ರು ಎಲ್ಲ ಇದು ಮಾಡೋದು. ಆಮೇಲೆ ಕಲೀಲಿಕ್ಕೆ ನಮ್ಮ ಮಾಮಾರ ನಮ್ಮ ಮನೆಯವ್ರಿಗೆ ಇಲ್ಲೇ ಕರ್ಕೊಂಬಂದಿದ್ರಂತ. ಮಾಮಾರ ಅಂದ್ರೆ ಇವ್ರು ದೊಡ್ಡ ಅಣ್ಣವರು. ಕಲೀಲಿಕ್ಕೆ ಕಾಲೇಜಿಗೆ ಇಲ್ಲೇ ಕಲೀಲಿಕ್ಕೆ ನಮ್ಮ ಮನೆಯವ್ರು ಬಂದಾಗ ಅವಾಗ ಮಾಮ ಅಕ್ಕ ಮನೆಯೊಳಗೆ ಇದ್ರಂತ. ಆಮೇಲೆ ಅಲ್ಲೆಲ್ಲ ಎಲ್ಲ ಅಕ್ಕಗಳೆಲ್ಲ ಭಾಳಷ್ಟು ಇವ್ರ ಮೇಲೆ ಭಾಳ ಮೊದಲಿಂದನೂ ಭಾಳ ನಮ್ಮ ಮನೆಯವ್ರ ಮೇಲೆ ಪ್ರೀತಿ ಅದ, ಭಾಳ ಸ್ಪೆಷಲ್ ಅದಾರ ನಮ್ಮ ಮನೆಯವ್ರು. ಅದಕ್ಕೆ ಅಕ್ಕ ಇವತ್ತು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ನಮ್ಮ ಅಕ್ಕಾಗ ನಿಮಗೆ ನಾನು ಭೇಟಿ ಮಾಡಿಸ್ತೀನಿ. ಆಮೇಲೆ ಅವ್ರವ್ರು ಹೆಂಗೆ ಹೆಂಗೆ ಅದಾರ ನೋಡಿರಿ. ಆಮೇಲೆ ಅಕ್ಕ ಜೊತೆ ನಮ್ಮ ಮನೆ ಮಗಳು ಅಂತಂದ್ರೆ ನಮ್ಮ ಸೊಸೆ ಅವಳು ಬರ್ತಾ ಇದ್ದಾಳೆ, ಕಿರಣ್ ಅಂತ ಹೇಳಿ. ನಮ್ಮ ಮನೆಯವ್ರ ಪ್ರೀತಿಯಿಂದ ಅವಳಿಗೆ ಕಿರಣ್ ಕುಮಾರ್ ಅಂತ ಕರೀತಾರೆ. ಮತ್ತು ನಮ್ಮ ಪುಟಾಣಿ ನಮ್ಮ ಮೊಮ್ಮಗನೂ ಬರ್ತಾ ಇದ್ದಾನೆ. ನಮ್ಮ ಮನೆ ಒಳಗೆ, ನಮ್ಮ ಮನೆ ಅಂದ್ರೆ ಭಾಳ ನಮ್ಮ ಮನೆಯೊಳಗೆ ಚಿಕ್ಕ ಸಣ್ಣ ಪಾಪು ಅಂತಂದ್ರೆ ನಮ್ಮ ಮನೆಯೊಳಗೆ ಭಾಳ ಒಂದು ಇಬ್ಬರು ಜನ ಯುಗ ಮತ್ತು ನಕ್ಷು ಅಂತ ಅದಾರ. ಆಮೇಲೆ ಮತ್ತು ಶ್ರೇಯಾ ಬಾಬು ಅವರೆಲ್ಲ ಪುನಃ ಆ ಕಡೆ ಎಲ್ಲ ಇರ್ತಾರೆ. ಪೌನಿಕಾ, ಧೃತಿ ಇವರೆಲ್ಲ ಹೀಗೆಲ್ಲ ಭಾಳ ಜನ ಅದಾರ. ಆದ್ರೆ ನಮ್ಮ ಮನೆ ಒಳಗೆ ಇವಾಗ ಯುಗ ಮತ್ತು ನಕ್ಷು ಅಂತ ಅದಾರ. ಅದಕ್ಕೆ ಈಗ ನಮ್ಮ ಮನೆಗೆ ನಕ್ಷ್ ಕುಮಾರ್ ಬರ್ತಾ ಇದ್ದಾನೆ. ನಾನು ಯಾವ್ದ ದಾರಿ ಕಾಯ್ತಾ ಇದ್ದೀನಿ, ಈಗ ಯಾವಾಗ ಬರ್ತಾರೆ, ನಾನು ಯಾವಾಗ ಅವ್ರಿಗೆ ಭೇಟಿ ಆಗ್ತೀನಿ ಅಂತ. ಅವರು ಕಿರಣ್ ಕುಮಾರ ಅವರ ಇದ್ರೊಳಗಿರ್ತಾರೆ, ಬೆಂಗಳೂರ್ದಾಗ ಅಲ್ಲೇ ಇರ್ತಾರೆ ಅವರು. ಆಮೇಲೆ ಈಗ ರಜೆಗಂತ ಈ ಕಡೆ ಬಂದಿದ್ದಾರೆ, ಅದೇ ನಮ್ಮ ಮನೆಗೂ ಭೇಟಿ ಆಗೋಣಂತ ಬರ್ತಾ ಇದ್ದಾರೆ. ಯಾವಾಗ ನೋಡ್ತೀನಪ್ಪ ಅಂತ ಆಗೋದು ನನಗೆ ಅವರಿಗೆ. ಈಗ ಭೇಟಿ ಅವ್ರು ಬಂದಮೇಲೆ ನನಗೆ ನಿಮಗೆ ಭೇಟಿ ಮಾಡಿಸ್ತೀನಿ ನೋಡ್ರಿ. ಹೆಂಗದ ನಮ್ಮ ಮನೆ ಮಗಳು, ನಮ್ಮ ಮೊಮ್ಮಗ, ಆಮೇಲೆ ನಮ್ಮ ಅಕ್ಕ ಎಲ್ಲರೂ ಹೆಂಗದಾರಲ್ಲ ನೀವು ನೋಡ್ರಿ. ಹಾಯ್, ಹಾಯ್ ಹೇಳಲ್ಲ. ಆರಾಮಿದೆಯಾ ನಕ್ಷು ಬಂಗಾರ? ಬಾಮ್ಮ, ಆರಾಮಿದೆಯಾ? ಆರಾಮಿದೆಯಾ? ಆರಾಮಿದೀನಮ್ಮ. ಅಕ್ಕ ಬರ್ರಿ. ಬಂದ್ರು ನೋಡಿ ನಮ್ಮ ಅಕ್ಕ. ಬಂದ್ರಿ, ಎಷ್ಟು ದಿನ ಆದ್ ನೋಡುವಂಗಾಗೈತೆ ನನಗೂ. ಅಕ್ಕ ನಮಸ್ತೆ.
ಸುರೇಶ್ ತಾಜಿ ಹೋಗ್ಯಾರ.
ಹೋಗ್ಯಾರಿ ಅಕ್ಕ ಆಫೀಸ್ಗೆ. ಇವರು ಬೇಗ ಹೋಗ್ತಾರೆ, 7 ಗಂಟೆ. ಕೂತ್ಕೋ. ಹಾಂ, ಕೂತ್ಕೋ. 7 ಗಂಟೆಗೆ ಅಂದ್ರೆ ಹೋಗಿರ್ತಾರೆ ಇವ್ರು. ಸಮೃದ್ಧಿ ಕರ್ಕೊಂಡು ಬೆಳಿಗ್ಗೆ ಬೇಗ ಹೋಗ್ತಾರೆ. ಅಂದ್ರೆ ಅವಳು ಸಮೃದ್ಧಿಗೆ ಸೈಕಲ್ ಬಿಸ್ಲಾಗ ಭಾಳ ತ್ರಾಸ ಆಗ್ತೈತ್ರಿ.
ಅಯ್ಯೋ, ಅದ್ರ ಸಲುವಾಗಿ ದೌಡ್ ಬಿಟ್ಟು ನಾವು.
ಅದು ಬೇಗ ಬಂದ್ರಿ ಚಲೋ ಆತು. ನೀರು ತೊಗೊಂಬರ್ತೀನಿ. ನಮ್ಮ ಅಕ್ಕ ಇವರು. ಅದು ನಮ್ಮ ಅಂದ್ರೆ ನಮ್ಮ ಮನೆಯವ್ರ ದೊಡ್ಡ ವೈನಿ. ಅದು ನಾವು ಅಕ್ಕ ಅಕ್ಕ ಅಂತೀವಿ ಅವರಿಗೆ. ಅದು ಅಕ್ಕ ಹೊಸವಾಗಿ ಈಗ ಮಂಜುಳಾ ಅಂತ ಬಂದಾಳ್ರಿ. ಸುಜಾತಾಗ ಆಕಿಗೇನು ಆರಾಮಿಲ್ಲ ಅಂತ ಹೇಳಿ, ಹಾಂ, ಆರಾಮಿಲ್ಲ ಅಂತ ಬಿಟ್ಟಾಳ್ರಿ ಆಕಿ. ಮತ್ತು ಅದು ಮಂಜುಳಾ ಊರಿಂದ ಬಂದಾರ್ರಿ, ವಾಚ್ಮೆನ್ ಕೆಲಸ ಮಾಡೋರಂತ ಅವ್ರ ಅಪ್ಪಾಜಿ ಮತ್ತು ಅವಳು ಬಂದಾರ್ರಿ. ಮತ್ತು ಅದಕ್ಕೆ ಇಲ್ಲೇ ಇಲ್ಲೇ ಇದ್ದರು. ಹಾಂ, ಇಲ್ಲೇ ಅದಾರ್ರಿ ಅಕ್ಕ. ಮತ್ತು ಅದಕ್ಕೆ ಇಲ್ಲೇ ಮಾಡ್ತೀನಿ ಅಂತಂದ್ಲ, ಮತ್ತು ಮಾಡ್ತಾ ಇದ್ದಾಳ್ರಿ. ಈಗ 15 ದಿನ ಆಯ್ತು ರೀ. ಓಕೆ. ಮತ್ತು ನಮ್ಮ ಮನೆ ಮಗಳಂತ ಹೇಳಿದ್ನಲ್ಲ, ನಮ್ಮ ಸೊಸೆ ಏನಲ್ಲ, ನಮ್ಮ ಮನೆ ಮಗಳ. ಅವಳು ಬೆಂಗಳೂರು, ಹಾಂ, ಬೆಂಗಳೂರ್ದಾಗ ಇರ್ತಾರೆ ಅವರೆಲ್ಲ. ಮತ್ತು ಹುಡುಗ ನಕ್ಷು ಅಂತ ಹೇಳಿ. ಆಯ್ತು ನೋಡಿ, ಯಾರು ಚಹಾ ಮಾಡ್ಕೊಡ್ತಾ ಇದ್ದಾರೆ ನಮಗೆ ನೋಡಿ. ಎಲ್ಲ ಚಹಾ ಮಾಡಿ ರೆಡಿ ಮಾಡಿಕೊಟ್ಟಿದ್ದಾರೆ. ಈಗ ಅಕ್ಕಾಗ ಸ್ವಲ್ಪ ಸಕ್ಕರೆ ಕಮ್ಮಿ ಹಾಕಿ ಮಾಡ್ಕೊಡ್ತಾ ಇದ್ದಾರೆ ನೋಡಿ. ನಮ್ಮ ಮನೆ ಮಗಳು ಎಲ್ಲ ಕಲ್ತು ಬಿಡ್ತಾ ಇದ್ದಾಳೆ ನೋಡ್ರಿ. ಬರ್ರಿ ನೀವು ಚಹಾ ಕುಡಿಯಾಕ ಅವಳ ಕೈಲೇ. ಹಾಯ್, ಎಲ್ಲರಿಗೂ ಹಾಯ್ ಮಾಡ್ತಾ ಇದ್ದಾನೆ ನೋಡಿ ನಕ್ಷು. ಅವನ ಹೆಸರು ನಕ್ಷ್ ಕುಮಾರ. ನಾಚ್ಕೊಂಡ ನೋಡಿ.
ಹಲೋ.
ಇಲ್ಲ, ತಮ್ಮ ಮಾತಾಡ್ತಾನೆ, ಮಾತಾಡಪ್ಪ.
ಏನಿಲ್ಲ, ಪೊಲೀಸ್ ಅಜ್ಜಿದ್ ಮನೆಗ್ ಬಂದಿದ್ದೇನ. ಪೊಲೀಸ್ ಅಜ್ಜಿದ ಮನೆಗ್ ಬಂದಿದ್ದೇನ. ಅವಾಗ ನಾನು ನಿಂಗೆ ಸುಳ್ಳು ಹೇಳಿದ್ದೆ, ಹಾಸ್ಪಿಟಲಿಗೆ ಹೋಗತ್ತೇವಂತ. ಪೊಲೀಸ್ ಅಜ್ಜಿ ಮನೆನಾಗ, ಪೊಲೀಸ್ ಅಜ್ಜಿ ಮನೆನಾಗ, ಪೊಲೀಸ್ ಅಜ್ಜಿ ಮನೆನಾಗ. ಆ ಪೊಲೀಸ್ ಅಜ್ಜಿ ಮನೆನಾಗ ಅದೇನಿ. ಪೊಲೀಸ್ ಅಜ್ಜ ಮನೆನಾಗ.
ನಂಗೂ ಕರ್ಕೊಂಡು.
ಓಕೆ, ಈಗ ನಾವು ಆಲ್ರೆಡಿ ಮುಟ್ಟಿದಾವೀಗ. ನೀ ಎರಡು ಬಸ್ ಮತ್ತು ಒಂದು ಆಟೋ ಹಿಡ್ಕೊಂಡು ಬಾ ಇಲ್ಲಿ.
ಮತ್ತು ಇದು ಅಲ್ಲಿ ಬೋರು ಹೊಡ್ಸ್ಕೊಂಡು ರೀ. ಇಲ್ಲೇ ರೀ. ಹಾಂ, ಇಲ್ಲಿ ಮನೆ ಕಡೆ ಹೊಡ್ಯಾತಿದ್ರಿ. ಇಲ್ಲಿ ಮನೆ ಕಟ್ಟತ್ತಾರಲ್ರಿ ಮುಂದೆ. ಹಾಂ, ಅವರು ಹೊಡೆದ್ರಿ. ಮತ್ತು ಹೊಡೆದ್ರ ಅನ್ನತ್ಲೆ ನಾವು ಇಷ್ಟು ಅರ್ಧ ಇಂಚಿ ನೀರು ಬಂದೈತ್ರಿ. ಹಾಂ, ಮತ್ತು ಅಷ್ಟೇ ನಮಗೆ ನಮಗೆ ಆಗ್ತೈತ್ರಿ, ನಮಗೆ ಗಿಡಕ್ಕೆ ಆಗ್ತೈತ್ರಿ. ಈ ಕಡೆ ಎಲ್ಲ ಹಾಂ ಮಲ್ಲಿಗೆ ಹೂವು ಭಾಳ ಆಗೈತ್ರಿ.
ಇನ್ನೂ ಬಿಡಾತೆ ಇಲ್ಲ ಅವು.
ಹೌದೇನ್ರಿ? ಹಾಂ ಹಾಂ.
ಇನ್ನು ಬಿಡ್ತಾವೆ.
ಹಾಂ, ಆಗ್ತಾವ್ರಿ ಈಗ. ಈಗ ಸೀಸನ್ ಐತ್ರಿ.
ರೊಟ್ಟಿದು ಒಂದು ಚಲೋ ಆತ್ರಿ ನಮಗೆ. ಮಾಡ್ತಾರೆ ನೋಡ್ರಿ. ಈಗ ಯಾವಾಗಲೂ ಅಕ್ಕ ಬಂದಾಗ ನಮ್ಮ ಮನ್ಯಾಗ ಅಕ್ಕನೂ ರೊಟ್ಟಿ ಮಾಡ್ತಿದ್ರು ಮೊದಲೆಲ್ಲ.
ಈಗ ಮಂಜು.
ಮತ್ತು ಈಗ ಮನ್ಯಾಗ ಕೆಲಸ ಮಾಡ್ತಾಳ್ರಿ ಅಕ್ಕ, ಖರೆ ಮುಖ ಸೊಪ್ಪಗೆ ಮಾಡೋದಿಲ್ರಿ. ಮುಖ ಸೊಪ್ಪಗೆ ಮಾಡೋದು ಇಲ್ಲಾಂದ್ರೆ ಹಿಂಗೆ ನಾ ಮತ್ತೆ ಮಾಡೋದಿಲ್ಲ ಅನ್ನೋದು ಏನು ಅಂತದು ಇಲ್ಲ ರೀ. ಬರೀ ನಕ್ಕೋತ ರೀ, ನಕ್ಕೋತ ಕೆಲಸ ಮಾಡೋದು ರೀ. ಈಗ ಬೆಳಿಗ್ಗೆ ಚಪಾತಿ ಮಾಡ್ಯಾಳ್ರಿ ಎಲ್ಲರಿಗೂ, ಮತ್ತು ಒಂದು ಅಕ್ಕಾಗಷ್ಟು ರೊಟ್ಟಿ ಮಾಡುವ ಅನ್ನಂತ್ಲೆ ಮತ್ತೆ ರೊಟ್ಟಿ ಮಾಡತ್ತಾಳ್ರಿ. ಓಕೆ, ಬಾಯ್ ಮಾ, thank you. ಆತು ನಿಮ್ದ? ಹಾಂ, ತಿನ್ನು ಬೇಗ ಬೇಗ. ಮತ್ತು ನಿಂಗೆ ಏನು ಬೇಕು, ಏನು ಹೇಳಿದೆಯಲ್ಲ ನೀ ತೊಗೊಂಬರಾಕ? ಹಾಂ, ಮತ್ತೊಂದು ಸ್ವಲ್ಪ ಅನ್ನ ತೊಗೋಬೇಕು.
ಪೊಲೀಸ್ ಅದ ಮನಿಗೆ. ಇಲ್ಲಪ್ಪ, ನಿಂಗೆ ಕರ್ಕೊಂಡ್ ಬರ್ತೇನೆ ತಗೋಪ್ಪ, ಈಗ ಬರ್ತೇವೆ. ಹಾಂ, ಇಲ್ಲ, ಬಿಟ್ಟು ಹೋಗೋದಿಲ್ಲ, ಈಗ ಕರ್ಕೊಂಡ್ ಬರ್ತೇನೆ. ಹಾಂಪ್ಪ, ಹಾಂ, ರೆಡಿ ಆಗನಿ. ಹಾಂ, ಊಟ ಮಾಡಿ. ರೈಟ್ ಅಂತ ಇಟ್ಟು.
ಅಯ್ಯೋ ಬಾಬಾ. ನಕ್ಷು ನೋಡಲ್ಲಿ, ಇವಾಗ ಫೋನ್ ಹಚ್ಚಿದಾನ ಮತ್ತೆ. ಈಗ ಕೇಳಾತನ, ನಕ್ಷುನ ಏನು ಮಾಡತಾನು ಅಂತ. ಹಾಂ, ಕಮ್ಮಿ ಆತೀಗ? ಸ್ವಲ್ಪ ಕಮ್ಮಿ ಆಯ್ತು. ಹಾಂ, ಆಯ್ತು ಆಯ್ತು. ಮತ್ತೆ ಸ್ವಲ್ಪ ಇದು ಮಾಡಿ, ಹಾಂ, ಹಂಗೆ ಮಾಡು, ಕಮ್ಮಿ ಆಗ್ತದೆ ತಗೋ ಈಗ ಪಪ್ಪು. ಈಗ ಇಲ್ಲಿ ನೋಡಿ, ಏನು ಬಂತ ಪಾಪು, ಏನು ಬಂದೈತೆ ನೋಡ್ವಾ ಇಲ್ಲಿ. ಅಯ್ಯೇ ಅಯ್ಯೇ, ಏನೇನು ಬಂತಿದೆ ಪಾಪು? ತಗೋ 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 ಪಿಲ್ಲು ತಗೋ. ಬಾ. ಅತ್ತಿ ಏನೇನು ತೊಗೊಂಡು ಎಲ್ಲಿ ಬೇರೆ ಕಡೆ?
ಆರಾಮದೇ ನೋಡಮ್ಮ, ನೀ ಆರಾಮದಿ? ಇರ್ಲಿ ಇರ್ಲಿ. ಎಷ್ಟು
ಅವ್ರೇನು ಮಾ ಈಗ ಡಾಕ್ಟರ್ ಸ್ಟೂಡೆಂಟ್ ಅವರೆಲ್ಲ.
ಆರಾಮದೀವ?
ಪಾಪ ಅವಾಗಿಂದ ನಕ್ಷು ನಕ್ಷು ಒಂದು 10 ಸಲ ಬಾಗಲ ತೆಗೆಯೋದು ಹೋಗೋದು, ಯಾವಾಗ ಬರ್ತಾಳ ಅತ್ತಿ, ಯಾವಾಗ ಬರ್ತಾಳ ಅತ್ತಿ, ಯಾವಾಗ ಬರ್ತಾಳ ಅಂತ ಪಾಪ ಹೋಗಿ ಬಾಗಲ ತೆಗ್ದಿದ್ದ ತೆಗ್ದಿದ್ದ. ಪಾಪು, ಇಲ್ಲೊಂದು ಚೀಲ ಐತೆ ನೋಡಿ, ಅಲ್ಲಿ ಅಲ್ಲಿ ಅದ್ರೊಳಗೆ ಐತಿ. ತಗೋ ಇಲ್ಲಿ ಇಲ್ಲಿ ಪಾಪು, ಇಲ್ಲಿ ಐತಿ ಇಲ್ಲಿ. ಅಲ್ಲೇ ಇಡ್ತಿ ಪಾಪು, ಅಲ್ಲಿ ಇಲ್ಲಿ ಐತಿ ಕಿಂಡರ್ ಜಾಯ್. ಇಲ್ಲಿ ನೋಡಿ, ನಕ್ಷುಗೆ ಏನೇನು ತೊಗೊಂಬಂದಿದ್ದಾರೆ ತಿನ್ಲಿಕ್ಕೆ ಎಲ್ಲ, ಐಸ್ ಕ್ರೀಮು ಅದು ಇದು. ಪಾಪು, ಇದೇನು ಕೈಯಿಂದ? ಹಾಂ, ಚಾಚು ಮತ್ತು ಅತ್ತೂನು ತೊಗೊಂಬರ್ತಿದ್ರಿ ಇದು ಭಾಳ ಇಂಥದ್ದು.
ಆರಾಮ್ರಿ?
ಇಲ್ಲಿ ನೋಡಿ, ಯಾರು ಬಂದಿದ್ದಾರೆ?
ಎಷ್ಟು ದಿವಸ ನಂತರ ಬಂದಿದ್ದಿ?
ರೀ ಟಿವಿ ಒಳಗೆ.
ನಿಮ್ಮ ದೋಸ್ತ ಭೇಟಿಯಾಗಿದ್ದಿಲ್ಲ? ಯುಗ ಪುರುಷ ಯುಗ ಭೇಟಿಯಾಗ್ಯಾನ?
ಭೇಟಿಯಾಗಿದ್ದಾನೆ.
ಚೆನ್ನಾಗಿ. ಅಪ್ಪಾಜಿ ಎಲ್ಲಿದ್ದಾನೆ ಅಪ್ಪಾಜಿ?
ನಕ್ಷು ತಿನ್ನಾತೀರಿ ನೀವು?
ಹೇಳ, ಎಲ್ಲಿದಾರೆ?
ಅಲ್ಲೇ ಇಟ್ಟು.
ನೀವು ಬಂದು ಹೋದ್ರಿ?
ಹಾಂ, ಬೆಳಗ್ಗೆ
ಬೆಳಿಗ್ಗೆ ಅವ್ರು ಬೇಗ ಬಿಸ್ಲಿಕ್ಕಿಂತ ಮೊದಲೇ ಬಂದಾರ್ರಿ.
ನೀವು ಹೋಗಿದ್ರಿ ಬೆಂಗಳೂರಿಗೆ?
ಹ್ಞೂ, ನಾನು ಹೋಗಿದ್ದೆಲ್ರಿ, ಇಬ್ರು ಹೋಗಿದ್ದು ರೀ. ಮತ್ತೆ ಹೇಳ.
ಈಗ First standard.
ಅಲ್ಲಿ.
ನೀವೊಂದು ಅಪ್ಪ ನೀವು ನೀವೊಂದು ಡ್ರಾಯಿಂಗ್ ಮಾಡಿ.
ನಾವು ಇಟ್ಟೇವದ. ನಾವು ಪ್ರಿಂಟ್ ಹಾಕ್ಸಿ ಮತ್ತೆಲ್ಲ ರೆಡಿ ಮಾಡಿ ಚಂದ ಇಟ್ಟು.
ಅಲ್ಲಿ ಮ್ಯಾಗ ಇಟ್ಟೇನೋ ಮೇಲ್ಗಡೆ.
ಅಮ್ಮ ಒಂದ್ ನೀ ಪಾಪು ಅವಾಗ ಬಂದಿದ್ದ ಮ್ಯಾಲೆ ನೋಡಿಲ್ಲ ಅನ್ಸ್ತದ, ಆಮೇಲೆ ತಗೋ.
ಮೇಲೆ ಹೋಗಿಲ್ಲ.
ಅದಾರ್ರಿ ಮನ್ಯಾಗ.
ಬರ್ಲಿ, ಅವ್ರು ಬರ್ಬೇಕು.
ಅವ್ರು ಬರ್ಲಿ.
ಇವಾಗ ನಾನು ಇವಾಗ ಬಿಟ್ಟು ಬಂದಾರೆ.
ಹೌದೇನಾ?
ಹಾಂ, ಸ್ವಲ್ಪ.
ನಮ್ಗೆ.
ನಮ್ಗೆ ಹೇಳೇ ಇಲ್ರಿ.
ಅಯ್, ಚಂದ ಐತ್ಲ ಇದು.
ಅನ್ನಾಕತ್ತಿದ್ರಿ.
ಇವಂದು ಸ್ಕೂಲ್ ರಜೆ ಇರ್ಬೇಕಲ್ಲ ಈಗ.
ಇದು ಚಂದ ಐತ್ಲ ಇದು. ಇಲ್ಲಿ ನೋಡ್ರಿ, ಏನ್ ಬಂದೈತಿ ಕ್ಯಾಟು. ವಾವ್.
ಲಯನ್.
ಏನ್ ಬಂದೈತಿ ಪಾಪು?
ಕ್ಯಾಟ್ ಅಲ್ಲ ಇದು.
ಅದು ಕ್ಯಾಟ ಏನ್ ಡಾಗ್ ರೀ?
Orange tiger.
Orange ಇರ್ಬೇಕು ನೋಡಿ.
White tiger.
ಹಾಂ, ವೈಟ್ ಟೈಪ್ ಐತೇನಾ?
ನಿನಗೆ ಇಷ್ಟ ಏನಿದೆ? ಸಾವಕಾಶ ಸಾವಕಾಶ, ಓಡಬೇಡ. ಹಾಂ, ಏನು ಬರ್ತಾ ನೋಡೋದು? ನೀ ಅಪ್ಪ ಜೊತೆ ಬಂದಿದ್ದಿ ಒಂದ್ಸಲ, ಆವಾಗ ಅದ ಡ್ರಾಯಿಂಗ್ ಮಾಡಿದ್ದಿ.
ಇನ್ನೊಂದು
ಹಿಂದೊಂದು ಮಾಡಿದ್ವಿ, ಅಲ್ಲೊಂದು ಇಲ್ಲೊಂದು, ಇದನ್ನು ಏನೋ ಮಾಡಿದ್ದೆ. ಎಷ್ಟು ಚಂದ ಮಾಡಿದ್ದು ನೋಡೋದು. ಇದ್ರಾಗ ಡೇಟ್ ಐತೇನ? ಇಲ್ಲಿ ಡೇಟ್ ಐತೆ ನೋಡು. ಹಾಂ, ಡೇಟ್ ಐತೆ ನೋಡು ಅಲ್ಲಿ. ಹಾಂ, 2022, 2022 ಒಳಗೆ ಮಾಡಿ ನೋಡೋದು.
ಇಲ್ಲ, 21.
ಹಾಂ, 26/7/21, 26th July 2021 ಆ ಡೇಟಿಗೆ ಮಾಡಿದ್ದೀನಿ. ಈಗ ಎಷ್ಟು 21 ಅಂದ ಕೂಡಲೇ 22, 23, 24, 3 years ಆತ್ನಿ ಅದನ್ನು ಮಾಡಿ. 3 ಇಯರ್ಸ್ ಐತ್ನಿ ಮಲ್ಲಿ ಬಂದು ಮಾಡಿದ್ದೆ ಅದನ್ನು. ಎಷ್ಟು ಚಂದ ಮಾಡಿದಿ.
ಹಾಯ್.
ನಂಗೆ.
ಎಲ್ಲ ತೆಗಿಬೇಡ, ಒಂದೊಂದು ಆಡು ಮತ್ತೆ ಇದು ಮಾಡು.
ಎಲ್ಲಿ ಬರೋದು?
ಎಲ್ಲಿ?
ಆಂಟಿಗೆ ಕರ್ಕೊಂಡು ಹೋಗ್ಬಿಡ್ರಿ.
ಈಗ ನೀವು ಬಂದ್ಮೇಲೆ ನಾ ಬರ್ತೇನೆ, ಇಲ್ಲ ನಾ ಬರೋದಿಲ್ರಿ.
ನೋಡ ಕಿರಣ, ಅಲ್ಲ, ಏನು ಹೇಳ್ತಾರ ಗೊತ್ತೈತಿ ನೋಡಿ, ಏನು ಹೇಳ್ತಾರ, ಆಂಟಿಗೆ ಕರ್ಕೊಂಡು ಹೋಗಂತ ಒಂದು ಕ್ಷಣ ಬಿಟ್ಟು.
ಆಂಟಿಗೆ ಸ್ವಲ್ಪ ಹಂಗಲ್ಲ, ಸ್ವಲ್ಪ ಜಾಗ ಬದಲಿ ಆಗ್ತೈತಿ ಸ್ವಲ್ಪ.
ಆಂಟಿ ಜೊತೆ ನೀವು ಬರ್ರಿ, ಆಂಟಿ ಮನಸ್ಸು ಹತ್ತೋದಿಲ್ರಿ ಮತ್ತೆ.
ಕರೆಕ್ಟ್ ಮಾತಾಡಿದ್ ನೋಡಿ ನಾ, ನೀ ಕರೆಕ್ಟ್ ತಿಳ್ಕೊಂಬಿಟ್ಟು.
ಹೌದಿಲ್ರಿ ಆಂಟಿ?
ನಾ ಹೆಂಗೆ ಇವ್ರು ಇಲ್ದೆ ಹೆಂಗೆ ಇರಲಿ ಹೇಳು.
ಆಯ್ತು ಆಯಿತು, ಇನ್ನೊಂದು 1.5 ವರ್ಷ ಐತಿ ಸರ್ವಿಸ್.
ಅಷ್ಟು ವೇಟ್ ಮಾಡ್ಬೇಕ್ರಿ
ಆಮೇಲೆ ಬಾ, ಅಷ್ಟ ವೇಟ್ ಮಾಡ್ಬೇಕು ನೋಡಿ ನೀವು, ಅಷ್ಟು ಡ್ಯೂಟಿ ಮುಗಿಯೋ ಮಟ್ಟ.
ಹಾಂ, ಹೌದು,
ಬಂದ್ರೆ ಮತ್ತೆ ಒಂದ್ ತಿಂಗಳು ಅಲ್ಲೇ ಆರಾಮಾಗಿ ಇರ್ರಿ ನೀವು.
ಅದ ಹಂಗೆ ಮಾಡ್ತೇವಮ್ಮ ನಾವು, ಹಂಗೆ ಮಾಡವ್ರೆ.
ಮುಗಿದಂತ 3 ಇಯರ್ಸ್ ಹೋಗ್ಬೇಕಂತ ಮತ್ತೆ.
ಯಾಕಂದ್ರೆ ನಮ್ಮವ್ರ ನಮ್ಮ ಕರಳು ಅಂದ್ರೆ ಒಂದು ಸ್ಪೆಷಲ್ ಇರ್ತೈತೆ ಅದು.
ಅನ್ನೋದು ಆರಾಮದ.
ಆರಾಮದಾರ್ರಿ, ಏನಿಲ್ರಿ.
ಹಾಂ, ಮಂಜು ಭಾಗ್ಯಶ್ರೀ ಅದು ನಾನು ಬರ್ತೇನೆ ರೀ.
ಅವರು ಆರಾಮದಾರ. ಆಯ್ತು, ಹಾಂ, ಆಯ್ತು, ಆರಾಮಿರಿ. ಬೆಳಿಗ್ಗೆನ ಹೋಗುತ್ತೆ ಬರ್ರಿ
ಹ್ಞೂ,
ಅದ ರೀ ಅಕ್ಕ,
ವಾಕಿಂಗ್.
ನೋಡೋಣ, ಈಗ ಬೆಳಗ್ಗೆ ಹೋಗಿ ಸ್ವಲ್ಪ ಪ್ರಾಕ್ಟೀಸ್ ಮಾಡೋಣ.
ಹಂಗೆ ಮಾಡೋಣ್ರಿಪ್ಪ.
ಹಾಂ, 5:30ಗೆನ ಹೋಗ್ರಿ ನೀವು.
ಕರೆ ಅಂದ್ರೆ ಹುಡುಗಿ ಹೇಳೋದು ಹುಡುಗಿ ಬೇಕು ಅದಕ್ಕೆ ನಾನು.
ಏ, 4ಕ್ಕೆ ಹೇಳ್ತಾ ತಗೋರಿ.
ಹಾಂ,
ಆರೋಗ್ಯ ಕಾಪಾಡ್ಕೊಳ್ರಿ. ಅಜ್ಜ ನಮಸ್ಕಾರ ಮಾಡು ನಕ್ಷು.
ಹಾಂ, ಇರಲಿ ಇರಲಿ ಇರಲಿ,
ಶಂಭ ಮಾಡ್ಪ.
ಇರ್ಲಿ ಪಾಪು, ಕೈ ಕೊಡ್ರಿ, ಕೈ ಕೊಡ್ರಿ.
ಕೈ ಕೈ ಕೈ.
ಅಜ್ಜ ನಮಸ್ಕಾರ ಮಾಡು.
ಹಾಂ,
ಆಶೀರ್ವಾದ ಮಾಡಿ ಬಂಗಾರ.
ಅಜ್ಜ ಬಾಯ್ ಹೇಳು, ಅಜ್ಜ ಹೋಗ್ತಾ ಇದ್ದಾರೆ ನಕ್ಷು.
ಸ್ವಲ್ಪ ಊಟ ಮಾಡ್ಕೋ ಬಾ ಆಮೇಲೆ, ಸ್ವಲ್ಪ ಊಟ ಮಾಡ್ಕೋ ಮತ್ತೆ.
ಬಾಯ್ ಅನ್ಲೆ.
ಹಾಂ.
ಲಾಗ ಹ್ಞೂ, ಅದೇ ಅದೇ.
ಅವ್ರ ಹೆಂಗ ಹೋಗೋದು ಬರೋದು.
ಅದಮ್ಮ, ಈ ಕಡೆ ಪಾಪು, ಇಲ್ಲಿ ಬಾ ಇಲ್ಲಿ.
ಚಂದ ಕರಿ. ಅಮ್ಮ ಹಚ್ಮೋಲ ಅಂದ್ರು ಐತೆ.
ಇದನ್ನ ಚಾಲು ಆಗ್ತೈತಿ.
ಹಾಂ, ಕ್ಲಾಸ್ ಚಾಲು ಆಗ್ತೈತ್ರಲ್ಲ, ಅಷ್ಟ್ರೊಳಗೆ ಹೋಗ್ತೀವಲ್ರಿ ನಾವು.
ಇವತ್ತು
4 ಗಂಟೆಗೆ ಅಂದ್ರೆ ಮತ್ತೆ ಬಿಸಿಲು ಇರ್ತೈತಿ ಭಾಳ.
ಹ್ಞೂ ಈಗ ಪೊಲೀಸ್ ಸ್ಟೇಷನ್ ಇಲ್ಲಿ ಪೂಜಾ ಕೇಳ್ತೀನಿ ತಗೋರಿ ಆಮೇಲೆ.
ಸಜ್ಜ ಅಂತ ಕರಿ ಜೋರಾಗಿ.
ಹಾಂ, ಈಗ ಬರ್ತಾನೆ ಬಿಡ.
ಹಾಂ,
ಹೌದು, ಆಯ್ತಾಯ್ತು ತಗೋರಿ.
ಪೂಜಾ ಪೂಜಾ ಮಾಮ.
ಮಾಮಾರ ಅವರು, ಆಯ್ತು ತಗೋರಿ.
ಬಿಸಿಲು ಐತಿವ.
ಹೌದ್ಲಾ, ಕಲರ್ ಹಂಗೈತೆ ಸೇಮ್ ನೋಡೋಣ.
Strawberry flavour.
ಅಯ್ಯೇ, ಮಸ್ತ್ ಐತ್ಲ ಇದು. ವಾವ್, ನೋಡ್ರಿ, ನಿಮಗೂ ಬೇಕಾದ್ರೆ ತೊಗೊಂಬಂದು ತಿನ್ರಿ. ಹಾಂ, ನಕ್ಷು ಭಾಳ ಇಷ್ಟ ಅಂತ ಇದು. ಪಾಪು, ಏನು ಮಾಡತ್ತೀರಿ ನೀವೆಲ್ಲರೂ? ಅಮ್ಮ ಅದು ಮತ್ತು ಅತ್ತು ಏನೇನು ನೋಡಿರೆ?
ಅದ ವಿಡಿಯೋನಾಗ ರೋಬೋಟ್ ಹೆಂಗ ಹ್ಯಾಂಡ್ ಹೆಂಗ್ ಮಾಡಿದ್ಯಲ್ಲ, ಹಂಗೆ ಇದು ಮಾಡು.
ಹಾಂ, ಹೌದ್ಲಾ, ಅದು ನೋಡಿದ್ರಿ?
ಹಾ.
ನೋಡಿದೆ ರೀ ವಿಡಿಯೋ ಒಳಗೆ ಮಾಡಿದ ಅದ ಕೈದು.
ಅದೇನಾಗಿತ್ತು?
ಹೌದು, ಚಾಚು ಮಾಡ್ಯಾನ ನೋಡದ.
ಆ ರೋಬೋಟ್.
ಹಾಂ ಹಾಂ, ಸ್ವಲ್ಪ ಲೂಸ್ ಐತೇನು ಅದು ನಡ ಒಳಗೆ?
ಹಾಂ, ದೊಡ್ಡ ಐತ್ರಿ.
ಹಾಂ, ಅಂದ್ರೆ ದೊಡ್ಡ ದೊಡ್ಡ ಅಂತ ಹೇಳಿ ದೊಡ್ಡ ತೊಗೊಂಡಾರ. ಪಾಪು, ಏನು ಮಾಡಿದಿ ಈಗ ನನಗೆ ಹೇಳ್ತಿ?
ಈ ಅಜ್ಜಿ
ನಕ್ಷು, ನೀ ಹೇಳ್ತಿ ಪಾಪು, ಏನು ಮಾಡ್ಯಾರಿ?
ನೀವು ಓದ್ಬೇಕು ನಕ್ಷು.
ಹಾಂ, ನೀವು ಓದಿ ಹೇಳಿ ನಂಗೆ, ಏನು ಮಾಡಿ ಫಸ್ಟ್?
ಇಲ್ಲಿಂದ ಕುತ್ಕೊಂಡು ಹೇಳ್ತೇನೆ ನಾ.
ಹಾಂ, ನಾ ಇಲ್ಲೇ ಕೂಡ್ಲಿ ಏನು ಕೆಳಗೆ?
ಹಾಂ, ಕುತ್ಕೊಂಡು ಹೇಳು.
ಕುತ್ಕೊ.
ಒಂದ್ ಫಸ್ಟ್ದಿಂದ ಓದು.
ರ್ಯಾಂಕ್ ಇಂಡಿಯಾ ವೆಲ್ ಅದಲ್ಲ.
ಹ್ಞೂ. ಹಾಂ, first.
Elephant India well clock in pot tree movie bat sun rank.
ಹಾಂ, ಮಸ್ತ್.
ಅವಂಗೂ ತೋರಿಸ್ರಿ.
ಹಾಂ, ಇಲ್ಲಿ ನೋಡಿ, ಎಷ್ಟು ಟ್ಯಾಲೆಂಟ್ ಇದೆ, ಎಷ್ಟು ಚೆನ್ನಾಗಿ ಹೇಳ್ದ, ಎಷ್ಟು ಮಸ್ತ್ ಹೇಳ್ದ, ಎಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದಾನೆ. ನೆಕ್ಸ್ಟ್ ಟೈಮ್ ನೀವು ಬಂದಾಗ ನೀವು ನಮ್ಮ ಮನೆಯೊಳಗೆ ಆಟ ಆಡ್ರಂತೆ. ನಕ್ಷು ಆಟ ಆಡಿದಾನೆ ಫಸ್ಟ್ ಟೈಮ್, ಈಗ ಆಮೇಲೆ ನೀವು ಆಟ ಆಡ್ರಿ. ಹಾಂ.
ಓಕೆ, Claps.
Okay.
ಕ್ಯೂ ಯು ಜೊತೆ ಡೈಲಿ ಇರ್ತೈತೆ, ಅವಾಗೂ ಮಿಸ್ ಆಗುತ್ತೆ.
ಹೌದು, ಅಂದ್ರೆ ಅದು ಎರಡೂ ಇರ್ಬೇಕಾ ಜೊತೆ ಜೊತೆ? ಅಂದ್ರೆ ಫ್ರೆಂಡ್ ಏನವರು? ಫ್ರೆಂಡ್ ಅವರು.
ಕ್ವ ಸೌಂಡ್ ಬಂದ್ರೆ ಕ್ಯೂ ಯುನೋ ಬರ್ಬೇಕು.
ಹೌದು, ನೋಡಿ ಎಷ್ಟು ಜಾಣ ಇದ್ದಾನ, ಎಷ್ಟು ಚಂದ ಹೇಳ್ತಾ ಇದ್ದಾನ. ನಮ್ಗೆ ಗೊತ್ತಿರಲಿಲ್ಲ ಅದು ಇಬ್ಬರು ಫ್ರೆಂಡ್ ಇರ್ತಾರಂತೆ, ಕ್ಯೂ ಮತ್ತು ಯು. ಅವ್ರ ಬಗ್ಗೆ ಎಲ್ಲ ಹೇಳ್ಕೊಟ್ಟ ನೋಡಿ ಇವತ್ತು ನಕ್ಷು. ಹೊಸಾದು ನಮಗೆ ನಾವು ಕಲಿತ್ವಿ ಅವನ ಕಡೆಯಿಂದ. ಪಾಪ ನೋಡಿಪ್ಪ ಏನು ತಿಂತಾ ಇದ್ದಾರೆ. ಪಾಪ ನಿಂಗೆ ಇಷ್ಟ ಅದ ವಾಟರ್ ಮೆಲನ? ಮತ್ತು ತೊಗೊಂಡು ಬರ್ತಿದ್ವಲ್ಲ ಅವಾಗ, ಏನಪ್ಪ ನೀನು ಹೇಳಿಲ್ಲ ನಮಗೆ. ಇದು ಇಷ್ಟ ನಿಂಗೆ? ಇದು ಆಟ ಆಡೋದೈತಿ ನೋಡಿ, ಯಾರೋ ತಿಂದು ಕಚ್ಚಿ ಹೋಗ್ಯಾರ ನೋಡಿ, ಹೆಂಗೆ ಮಾಡ್ಯಾರ ನೋಡಿ ಅದಕ್ಕೆ. ನಮ್ಮ ಮನೆಗೆ ಪಾಪು ಬಂದಿತ್ತು, ಪಾಪು ಬಂದಿತ್ತು ಒಂದ, ಮತ್ತು ಕಚ್ಚಿ ತಿಂದು ಹೋಗೈತಿ. ಹಿಂಗೆ ಮಾಡ್ತಾರೆ. ಏನಾದರೂ ಒಂದು ಮಾಡವದಾನಂತ ಇಲ್ಲಿ. ಏನು ಮಾಡ್ತಾನೆ ನಿಮ್ಗೆ? ನೀವು ನೋಡ್ರಿ. ಹಾಂ, ಯಾವ ಡ್ರಾಯಿಂಗ್ ಮಾಡ್ತಾನ ನಾವು ಈಗ? ಹಾಂ.
ವಾಟರ್ಮೆಲನ್ ತಿಂದು ಸಾಕಾಗೈತೆ.
ಓಕೆ, ಡ್ರಾ ಮಾಡು.
ನೋಡಿ ಎಲ್ಲ ಇವ್ರು ಏನು ಮಾಡ್ತಾ ಇದ್ದಾರೆ.
ಇದು ವಾಟರ್ಮೆಲನ್.
ವಾಟರ್ ಮೆಲನ್ ಮಾಡ್ಲಿಕ್ಕೆ ಬರ್ತದ ಪಾಪು ನಿಂಗೆ? ನೋಡಿ ಎಷ್ಟೊಂದು ವರ್ಡ್ಸ್ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ ಎಲ್ಲ.
ವಾಟರ್ಮೆಲನ್ ಮಾಡಕ್ ಬರ್ತೈತ.
ನೋಡಿ ಎಷ್ಟು ಚೆನ್ನಾಗಿ ಚೆನ್ನಾಗೆಲ್ಲ ಬರ್ದಿದ್ದಾರೆ ಇಬ್ಬರು ಕುತ್ಕೊಂಡು.
Soya YA ಬರ್ಬೇಕು.
Soya sauce. Soya sauce.
Nakshu, ಯಾರು ಇವನು?
ಪಪ್ಪಿ.
ಹೌದು, ಪಪ್ಪಿ ಬಂದೈತಿ. ನಿಮ್ಗೆ ಡ್ರಾಯಿಂಗ್ ಮಾಡಿ ನೋಡಕ್ಕೆ ಬಂದದೇನ?
ಇಲ್ಲ ಅಮ್ಮ, ನಂಗೆ ಪೆನ್ ಪೆನ್ಸಿಲ್.
ಕಿರಣದ ಬಳಿ ಚಂದ ಕಾಣ್ಸತೈತಿ ನೋಡಿ ನಿಂಗೆ. ಅದು ಗೆಜ್ಜೆ ಟೈಪ್. ಅದು ಇದನ್ನ ಅದಾವಲ್ಲ ಎಲ್ಲ ಜಾಯಿಂಟ್ ಜಾಯಿಂಟ್.
ಹಾಂ, ಹಿಂಗೈತೆ ಆಂಟಿ.
ಹಾಂ, ಹಿಂಗೈತೆ ನೋಡಿ ಅದು ಎಷ್ಟು ಚೆನ್ನಾಗಿ. ಮತ್ತು ಆವಾಜು ಬರ್ತಾ ಇಲ್ಲ ಏನೋ ಅದ್ರದ್ದು ಸ್ವಲ್ಪ.
ಹೌದ್ರಿ.
ಹಾಕೊಂಡಂಗೆ ಅನ್ಸಲ್ಲ, ಸ್ಪ್ರಿಂಗ್ ಟೈಪ್ ಐತೆ ಏನು? ಹಾಂ, ಚಂದ ಅನ್ಸತೈತೆ ಖರೆ. ಮತ್ತು ಆ ಬಟ್ಟೆಗೆ ನಿಂಗೆ ಸೂಟ್ ಆಗೈತೆ ಅದು, ಮ್ಯಾಚಿಂಗ್ ಐತೆ, ಚಂದ ಕಾಣ್ಸತೈತೆ ಅದು. ಮತ್ತು ಇದು ಲಕ್ನವಿ ಕುರ್ತಾ ಡಿಫ್ರೆಂಟ್ ಅನ್ಸತೈತೆ ನೋಡಿ ಇದು, <laughs> ಚಲೋ ಅನ್ಸತೈತೆ. ಹಾಂ, ಅದು ಅಂದ್ರೆ ಪ್ಲಾಜೋ ಟೈಪ್ ಹಾಕೊಂಡಿಯಲ್ಲ, ಅದಕ್ಕೆ ಚಂದ ಕಾಣ್ಸತೈತೆ ಬಟ್ಟೆ.
ಅದ್ರ ಮೇಲೆ.
ಪಾಪು ಏನಿದೆ? ಮತ್ತು ಯಾವ್ದು ಬೇರೆ ಮಾಡ್ತಿ? ನನಗೇನೋ ಬಾಲ್ ಅನ್ಸತೈತಿ ಇದು. ನಂಬರ್ ಅವ್ರದ್ದು ಬರ್ತೀನಿ. ಡಾಕ್ಟ್ರ್ ಬಂದಿದ್ದಾರೆ ಇಲ್ಲಿ ನೋಡ್ರಿ, ಹೆಂಗೆ ಟೆಸ್ಟ್ ಮಾಡ್ತಾ ಇದ್ದಾರೆ ಪಾಪು. ಇದೇನು ಬರ್ತವ ಈ ಕಡೆ BP Nakshu ಎಲ್ಲ ನಾರ್ಮಲ್ ಐತಿ ಅಜ್ಜಿ.
ಅವಾಜ್ ಬರ್ತೈತಿ ನೋಡಲ್ಲಿ ಕಿವ್ಯಾಗ.
Tick tick.
ಇಲ್ಲಿ ಇಡು, ಇಲ್ಲಿ. ಹಾ, ಅಲ್ಲಿ ಇಡು.
ಇವ್ರ ಛೋಟಾ ಡಾಕ್ಟ್ರೆ, ಛೋಟಾ ಡಾಕ್ಟ್ರ್ ಕ್ವಶನ್ ಕೇಳಿದ ಕೇಳತ್ತಾರ, ಆನ್ಸರ್ ಹೇಳಕ್ ಬರತ್ತು ನೋಡಲ್ಲಿ. ಪೂರ್ತಿ ಜಾಯಿಂಟ್.
150.
40.
140. 140. ಎಲ್ಲಿ ಐತೆ ಅದು?
ಹ್ಞೂ, ಮಾಡಿ ಬರ್ತೈತಿ ಮಾಡಿ, ಅತ್ತಿ ಹೇಳ್ತಾ ಹೋಗ್ಬಿಡು.
ನಕ್ಷು, ಏನು ಮಾಡ್ತಾ ಇದ್ದೀರಿ ನೀವು? ಪಾಪು, ಈ ಕಡೆ ನೋಡ್ರಿ.
ಹೇಳಲ್ಲಿ ಏನು?
ಏನು ಮಾಡತ್ತೀರಿ? BP check ಮಾಡತ್ತೀರಿ?
ಟೈಟ್ ಲೂಸ್ ಮಾಡತ್ತೆ.
ಏನು ಅಂತ ಛೋಟಾ ಡಾಕ್ಟ್ರ್ ಬಡಾ ಡಾಕ್ಟ್ರ್ ಇಬ್ಬರು ಸೇರಿ.
ಹಂಗೇನದ?
ಗೊತ್ತಾಯ್ತು ಈಗ. ನೋಡು ಕುಮಾರ, ನಿಂಗೆ ಮಿಸ್ ಮಾಡ್ಕೊಳತ್ತೇವೆ ನಾವೆಲ್ಲ. ಎಷ್ಟು ನಕ್ಷು ಬಾರಿ ಬಾರಿ ಮಾಡತ್ತಾನ ಎಲ್ಲ. ಕಿರಣ್ಗೆ ಮತ್ತು ನಕ್ಷುಗ ನಮ್ಮ ಕಡೆ ಎಲ್ಲ ಕಳಿಸ್ಕೊಟ್ಟಿ ಬಾ, ಭಾಳ ನಮ್ಗೆ ಖುಷಿ ಅನ್ಸತ್ತದ. ನಿಮ್ಮ ಸಂಸಾರ ನೋಡಿ ಎಷ್ಟು ಖುಷಿಯಿಂದ ಹಿಂಗೆ ಇರಿ. ನಮ್ಮ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲೆ ಇರ್ತೈತಿ.
ಮತ್ತೆಲ್ಲ ಕಡೆ ಹೋತು.
ಎಷ್ಟಿದೆಯಮ್ಮ? ಆಗಿಲ್ಲ. ಅಷ್ಟೊಂದು ಪ್ರಶ್ನೆ ವಾ ದೇವ್ರೇ. ಶರಣ್ ನನಗೆ ಸಣ್ಣ ಇದ್ದಾಗ ಮಾಡ್ತಿದ್ದಲ್ಲ, ಕೇಳ್ತಿದ್ದಲ್ಲ, ಹಂಗೆ ಸೇಮ್ ನಕ್ಷುನ್ ಪ್ರಶ್ನೆ ನೋಡು. ಬರೀ ಅದೇನಮ್ಮ, ಇದೇನಮ್ಮ, ಎಲ್ಲ ವಿಚಾರ ಮಾಡಿ. ಇಲ್ಲಿ ನೋಡಿ ತೊಗೊಂಬಂದ್ರೆ ಈಗ ಸಮೃದ್ಧಿ ಶುಗರ್ ಚೆಕ್ ಮಾಡ್ತಾರಂತ ಅಕ್ಕಂದು. ಈಗ ಶುಗರ್ ಚೆಕ್ ಮಾಡೋಣ ಬರ್ರಿ. ಏನು ಬಾಬು?
ಕಟ್ ಮಾಡಿ ಬರ್ರಿ.
ಅಲ್ಲಿ ನೋಡಲ್ಲಿ.
ಬ್ಲಡ್ ಬಂದಿಲ್ಲ. ಏ, ಎಷ್ಟೊಂದು ಅದಾರಪ್ಪ ಅಜ್ಜಿ. ಎಲಿಫೆಂಟ್.
ಬರೋವ್ರೆ.
ಹೋಗಿ ಬರ್ತೇವ.
ಆರಾಮಾಗಿರಿ, ಹೆಲ್ತ್ ಕಡೆ ಕಾಳಜಿ ತಗೋರಿ ನೀವು. ಹ್ಞೂ, ಮತ್ತೆಲ್ಲ ದಡ್ಪದ.
ಆರಾಮಾಗಿರ್ರಿ. ಬೆಳಿಗ್ಗೆ ಎದ್ದು 5:30ಗೆ ವಾಕಿಂಗ್ ಹೋಗ್ರಿ.
ಆಯ್ತು ರೀ ಅಕ್ಕ, ಹಂಗೆ ಮಾಡ್ತೀವಿ ರೀ.
ಮನೆಗೆ ಬರ್ತೀರಿ ಒಂದ್ ತಾಸು.
ಹಾಂ, ನಡೀತದಲ್ರಿ. ನಾವು
ಆರಾಮ್ ಇರ್ತೈತಿ ಎಲ್ಲ ಆರೋಗ್ಯ.
ಹಾಂ, ಆಯ್ತಾಯ್ತು ರೀ ಅಕ್ಕ, ಹಂಗೆ ಮಾಡ್ತೀವಿ ರೀ. ಏನು ಪಾಪು, ಬಾಯಿಲಿ ಹೇಳ್ಬಾ ನೋಡೋನು, ಬಾ ಇಲ್ಲಿ. ನಕ್ಷು ನಕ್ಷು ಪಾಪ ಅನು ಬರ್ಲಿಲ್ಲ ರೀ.
ಅನು ಬರ್ಲಿಲ್ಲ.
ಹಾಂ, ಅದ ರೀ, ನೆಕ್ಸ್ಟ್ ಟೈಮ್ ಬಂದಾಗ ಅದಕ್ಕೆ.
ಮತ್ತು ಗೋವಾ ಹೊಂಟಾಳಕಿ.
ಹಾಂ ಹಾಂ
ಹೋಗಿ ಶುಕ್ರವಾರ ನೈಟ್ ಬರ್ತಾರ, ಏನ್ ಮಾಡ್ತಾರೆ ನಿನಗೆ?
ಅದೇ ಅದೇ ರೀ. ಅಂದ್ರೆ ಮತ್ತೆ ಈಗ ರಜೆ ಮತ್ತೆ ಹೋದಂಗೆ ಈಗ ಅನು ಅಕ್ಕಂದು ರಜೆ ಒಂದು ತಪ್ಪಿದಂಗೆ ಆಯ್ತು. ಅದೇ ಅದೇ. ಸಮು, ನಿಂದ ನೀ ಚೆಕ್ ಮಾಡ್ಕೊತಾ ಇದ್ದೀ ನೀನೀಗ?
ಅದೇನಾಗೈತಿ?
ಹಾಂ, ಹೌದಾ? ನೋಡಿ ನೋಡಮ್ಮ. ಇಲ್ಲಿ ನೋಡಿ, ಈ ಚೂಡಾದು ಎಲ್ಲ ಕಟ್ಕೊಂಡಿದ್ದೀನಿ. ಚೂಡ ಪಾಪ ಕಟ್ಕೊಡ್ತಾ ಇದ್ದೀನಿ. ಶೇಂಗಾ ಎಲ್ಲ ಹಂಗೆ ಮಾಡಿದ್ದೀನಿ. ದೊಡ್ಡಪ್ಪ ಭಾಳ ಇಷ್ಟ.
ಮತ್ತೆ ಬರ್ತೇವೆ.
ಹಾಂ, ಅದೇ ಅದೇ ರೀ. ಆಟೋ ಬಂದೈತಲ್ಲ ನಿಮ್ದು? ಹ್ಞೂ.
ಬಾಯ್, ಅಭ್ಯಾಸ ಮಾಡಮ್ಮ ಸರಿಯಾಗಿ, ಓಕೆ? ಆರೋಗ್ಯ ಕಾಪಾಡ್ಕೊ.
ಪಾಪ, ಐಸ್ ಕ್ರೀಮ್ ಅದು ಅವ್ರದ್ದೆಲ್ಲ ತಗೊಲಿ, ಎಲ್ಲ ತಗೊಲಿ.
ಅಜ್ಜಿಗೆ ಬಾಯ್ ಹೇಳು, ಬಾಯ್ ಹೇಳು ಅಜ್ಜಿಗ.
ಬಾಯ್ ಪಪ್ಪು, ಮತ್ತೆ ಬರ್ಬೇಕಾ ನಕ್ಷು? ರಿಕ್ಷಾ ಬಂದದ, ಹೊರಡ್ತಾ ಇದ್ದಾರೆ. ನಮಗೆ ಕಳ್ಸ್ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನೋಡಿ, ಎಷ್ಟು ಖುಷಿ ಅನಿಸ್ತದೆ ನಮಗೆ ಭೇಟಿ ಆಗ್ಲಿಕ್ಕೆ ಬರ್ತಾರಲ್ಲ. ನಕ್ಷು ಅಕ್ಕ, ಬಾಯ್ ಬಾಯ್ ರೀ ಅಕ್ಕ. ಹುಷಾರ್ನ घेऊन जाऊ ना, ಹುಷಾರ್ನ घेऊ. त्याला तिथं रामतीर्थनगरला सोडा. हं? ಬಾಯ್ ರೀ, ಬಾಯ್ ಕಿರಣ್. ಓಕೆ ನಕ್ಷು, ಬಾಯ್ ಪಪ್ಪು, ಆರಾಮಾಗಿರಿ. ಹಾಂ, ಓಕೆ ರೀ, ಓಕೆ, ಬಾಯ್ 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 ಪಪ್ಪು.
ನೋಡಿ ಹೆಂಗೆ ಅನಿಸ್ತಾ ಇದೆ ಹೋದ್ಮೇಲೆ. ಶಾಂಭವಿ ಏನು ಮಾಡ್ತಾ ಇದ್ದಾಳೆ, ನಕ್ಷು ಎಲ್ಲ ಹೋದ್ಮೇಲೆ ಅವನ್ನೆಲ್ಲ ಸಾಮಾನು ಆಟ ಆಡಿದೆಲ್ಲ ತುಂಬಿಡ್ತಾ ಇದ್ದಾಳೆ. ಅತ್ತು ಅಂದರೆ ಹಿಂಗಿರ್ತಾಳೆ ನೋಡಿ, ಎಷ್ಟು ಪ್ರೀತಿ ಮಾಡ್ತಿದ್ದ ಮಾಡತ್ತಿದ್ದ. ಸಮೃದ್ಧಿಗೆ ಬರೋ ಮಠ ದಾರಿ ಕಾಯತ್ತಿದ್ದ. ಆ ರಕ್ತ ಸಂಬಂಧ ಅಂದರೆ ಹೆಂಗಿರ್ತೈತೆ ನೋಡಿ. ಮತ್ತು ನಾನು ಇವತ್ತು ಏನೇನು ಅಕ್ಕ ಬಂದಾಗ ಎಲ್ಲರೂ ನನ್ನ ಮನೆ ಮಗಳು ಬಂದಾಗ ಎಲ್ಲರೂ ಬಂದಾಗ ನಾವು ಯಾವ ರೀತಿ ಮಾಡಿದ್ವಲ್ಲ, ಇವತ್ತಿನ ದಿನ ಹೆಂಗೆ ಹೆಂಗೆ ಮಾಡಿದ್ವಲ್ಲ, ನೀವು ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಯ್ತಲ್ಲ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮ್ಗೆ ಭಾಳ ಧನ್ಯವಾದ ನೋಡಿ.